ಅವಳಿ ನಗರದಲ್ಲಿ ಬೀಗ ಮುಚ್ಚಿದ ಸ್ಪಾಗಳು. ಎಲ್ಲ ದಂಧೆಗಳಿಗೆ ಏಕಾಏಕಿ ಈ ಪರಿಸ್ಥಿತಿ ಯಾಕೆ? ಸ್ಪಾಗಳಲ್ಲಿ ಅಕ್ರಮ ಚಟುವಟಿಕೆ ನಡೀತಾ ಇದೆ ಅಂತ ಸುದ್ದಿ ಬಿತ್ತರ ಮಾಡಿದ್ದ ನಿಮ್ಮ News88. ಆಗ ತಲೆ ಕೆಡಿಸಿಕೊಳ್ಳದ ಅಧಿಕಾರಿಗಳು ಈಗ ತಲೆ ಕೆಡಿಸಿಕೊಂಡಿದ್ದೇಕೆ? ಪ್ರತಿ ತಿಂಗಳು ಸರಿಯಾಗಿ ಮುಟ್ಟುತ್ತಿರುವ ಪ್ರಸಾದ, ಆದರೂ ಎಡವಟ್ಟಾಗಿದ್ದು ಎಲ್ಲಿ ಅಂತೀರಾ? ಲಕ್ಷಗಟ್ಟಲೆ ಇಲಾಖೆಗೆ ಹೋಗುತ್ತಿರುವುದು ನಿಜಾನಾ? ಹುಬ್ಬಳ್ಳಿಯಲ್ಲಿ ಎಲ್ಲಾ ಸ್ಪಾ ಬಂದಾಗಿದ್ದು ಯಾಕೆ? ಹೊರಗಡೆ ಬಂದ್, ಒಳಗಡೆ ಎಲ್ಲಾ ಓಪನ್ ಟು ಓಪನ್. ಸ್ಪಾ ಮತ್ತು ಖಾಕಿ ಕನ್ನಾ ಮುಚ್ಚಾಲೆ ಆಟ ವೀಕ್ಷಿಸಿ ಅತಿ ಶೀಘ್ರದಲ್ಲಿ.
ನೀವು ನೋಡ್ತಿದ್ದೀರಾ, ಇದು News 88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.